ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮಾಗಿದ್ದೀರಲ್ವಾ? ನಾನು ನಿಮ್ಮ ರೇಖಾ ಎಸ್ ಮಾತಾಡ್ತಾ ಇರೋದು. ಇವತ್ತು ಬಂದು ಕೇರಳ ಸ್ಟೈಲೆಲ್ಲ ಮಾಡುವಂಥ ಒಂದು ಹಲ್ವಾ ಬಗ್ಗೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಗೋಧಿ ಹಿಟ್ಟು ಒಂದು ಲೋಟದಷ್ಟು ನಾನು ತಗೊಂಡಿದ್ದೀನಿ. ಮತ್ತು ಪೈನಾಪಲ್ ಬಂದು ಅರ್ಧ ಹೋಳಷ್ಟು, ಬೆಲ್ಲನ ನಾನು ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಮಾಡೋದು ಹೇಗೆ ಅಂತ ನಾವು ವಿಡಿಯೋದಲ್ಲಿ ನೋಡೋಣ. ಬನ್ನಿ ವಿಡಿಯೋ ಕಡೆಗೆ ಹೋಗೋಣ. ಮೊದಲಿಗೆ ನಾನು ಹಿಟ್ಟನ್ನು ಈ ರೀತಿ ನೆನೆಸ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿ ಇಟ್ಕೊಂಡು ಉಂಡೆ ಥರ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾವು ಉಪ್ಪೇನು ಹಾಕೋ ಹಾಗಿಲ್ಲ. ಇದಕ್ಕೆ ನಾವೇನು ಮಾಡ್ತೀವಿ ಅಂದರೆ, ಒಂದು ಲೋಟದಷ್ಟು ನಾನು ಗೋಧಿ ಹಿಟ್ಟಿಗೆ ಎರಡು ಲೋಟದಷ್ಟು ನೀರನ್ನ ತಗೋತೀನಿ. ಈ ಹಿಟ್ಟಿಗೆ ನಾನು ಒಂದು ಲೋಟದಷ್ಟು ನೀರನ್ನ ತಗೋತಾ ಇದ್ದೀನಿ. ಯಾಕೆ ಒಂದು ಲೋಟದಷ್ಟು ಅಂದರೆ, ಇದು ಚೆನ್ನಾಗಿ ಹಿಟ್ಟು ನೆನಿಬೇಕು. ಹಿಟ್ಟು ನೆಂದ ಮೇಲೆ ನಾವು ಇದನ್ನು ನೀರಲ್ಲಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಇದು ಮಾಮೂಲಿ ನಾವು ಗೋಧಿ ಹಿಟ್ಟನ್ನು ನೀರಲ್ಲಿ ಕಲಸಿ ಮಾಡೋದ್ರಿಂದ ಅಷ್ಟು ಚೆನ್ನಾಗಿ ಟೇಸ್ಟಾಗಿ ಬರೋಲ್ಲ. ಈ ರೀತಿ ಉಂಡೆ ಕಟ್ಟಿ ಮಾಡೋದ್ರಿಂದ ಸ್ವಲ್ಪ ಚೆನ್ನಾಗಿ ಬರುತ್ತೆ. ನಾನು ಬೆಲ್ಲನ, ಬೆಲ್ಲದ ನೀರು ಇದೆಯಲ್ವ, ಅದಕ್ಕೋಸ್ಕರ ನಾನು ಜಾಸ್ತಿ ನೀರನ್ನ ನಾನು ಯೂಸ್ ಮಾಡ್ತಾಯಿಲ್ಲ. ಮೊದಲಿಗೆ ಪೈನಾಪಲ್ನ ನಾವು ರುಬ್ಕೊಬರೋಣ.
ಈಗ ನೆನೆಸ್ಕೊಂಡಿರೋ ಹಿಟ್ಟನ್ನು ನಾನು ಈ ರೀತಿ ಕಿವುಚ್ಕೊತಾ ಇದ್ದೀನಿ. ನಾನು ಸುಮಾರು ಹೊತ್ತು ಒನ್ ಅವರ್ ಏನೋ ನೆನೆಸ್ಕೊಂಡಿದ್ದೆ. ಈ ರೀತಿ ಕಿವುಚ್ಕೊತಾ ಇದ್ದೀನಿ. ಹಾಲನ್ನ ತಗೊಂಡಿದ್ದೀನಿ ನೋಡಿ. ಲಾಸ್ಟ್ ಈ ಥರ ಈ ಥರ ವೇಸ್ಟ್ ಥರ ಬಂದಿದೆ. ಇದನ್ನು ನಾನು ಬಿಸಾ ಬಿಸಾಡ್ತಾಯಿದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ಸಾಕು.
ಬೆಲ್ಲನ ನಾನು ನೆನೆಸಿ ಇಟ್ಕೊಂಡಿದ್ದೀನಲ್ಲ, ಇದನ್ನು ಈ ರೀತಿ ನಾನು ಸೋಸ್ಕೋತಾ ಇದ್ದೀನಿ. ಯಾಕಂದರೆ ಕಸ ಏನಾದ್ರು ಇರುತ್ತೆ ನೋಡಿ, ಅದಕ್ಕೋಸ್ಕರ ನಾನು ಇದು ಒಂದು ಅಚ್ಚಷ್ಟು ಬೆಲ್ಲ ಅಷ್ಟು ನಾನು ತೊಗೊಂಡಿರೋದು. ನಿಮ್ಗೆ ಸಿಹಿ ಜಾಸ್ತಿ ಬೇಕು ಅಂದರೆ ಜಾಸ್ತಿ ತೊಗೋಬೋದು. ನನಗೆ ಜಾಸ್ತಿ ಸಿಹಿ ಬೇಡ, ಅದಕ್ಕೆ ಒಂದು ಅಚ್ಚಷ್ಟು ನಾನು ತೊಗೊಂಡಿರೋದು. ಇದನ್ನು ಇವಾಗ ನೀಟಾಗಿ ಸೋಸ್ಕೊಳ್ಳೋಣ. ಸ್ಟವ್ ಹಸ್ಕೊಂಡು ನಾನು ಈ ಥರ ಕಡಾಯಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಇವಾಗ ಬೆಲ್ಲದ ನೀರನ್ನ ನುಯ್ತಾ ಇದ್ದೀನಿ ನಾನು. ಇವಾಗ ಕುದೀತಾ ಇದೆ. ಇದಕ್ಕೆ ನಾನು ಗೋಧಿ ಬಿಟ್ಟು ನೀರನ್ನ ನೀರು ಥರ ಮಾಡ್ಕೊಂಡಿದ್ದೆನಲ್ಲ, ಅದನ್ನು ಇದಕ್ಕೆ ಉಯ್ಕೋತಾ ಇದ್ದೀನಿ. ಹಾಕಿದ ತಕ್ಷಣವೇ ಉರಿ ಕಮ್ಮಿ ಮಾಡ್ಕೋಬೇಕು, ಇಲ್ಲಾಂದರೆ ಬೇಗ ಇದಾಗ್ಬಿಡುತ್ತೆ. ಇದಕ್ಕೆ ನಾನು ಇವಾಗ ರುಬ್ಕೊಂಡಿರೋ ಪೈನಾಪಲ್ನ ನಾನು ಹಾಕೋತಾ ಇದ್ದೀನಿ. ಪೈನಾಪಲ್ನ ಮಿಕ್ಸ್ ಮಾಡುವಾಗ ನೋಡಿ, ಎಲ್ಲ ಫುಲ್ಲು ಈ ಥರ ನಾವು ಕೈ ಆಡಿಸ್ಕೊತಾನೆ ಫುಲ್ಲು ಬಾಣಲೆಗೆ ಮಿಕ್ಸ್ ಆಗೋ ಥರ ಕೈ ಆಡಿಸ್ಕೋಬೇಕು. ಒಂದು ನಿಮಿಷನೂ ಕೈ ನಿಲ್ಲಿಸೋ ಹಾಗಿಲ್ಲ. ಕಟ್ ಮಾಡ್ಕೊಂಡಿರೋ ಡ್ರೈ ಫ್ರೂಟ್ಸನ್ನ ಹಾಕೋತಾ ಇದ್ದೀನಿ. ಒಂದು ಅರ್ಧ ಬಟ್ಲಷ್ಟು ಕೊಬ್ಬರಿ ಎಣ್ಣೆ ಹಾಕೋತಾ ಇದ್ದೀನಿ. ನಿಮಗೆ ತುಪ್ಪ ಬೇಕಾದ್ರೆ ತುಪ್ಪ ಹಾಕೋಬೋದು. ನಾನು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತಾಯಿದ್ದೀನಿ. ಇದು ನೋಡಿ, ಈ ರೀತಿ ಬರ್ತಾಯಿದೆ ನೋಡಿ, ಎಲ್ಲ ಪಾತ್ರೆಯಿಂದ ಬಿಟ್ಕೋತಾ ಇದೆ. ನಾನು ಸ್ವಲ್ಪ ಉರಿ ಜಾಸ್ತಿ ಮಾಡೋದು ಕಡಿಮೆ ಮಾಡೋದು ಹಾಗೆ ಮಾಡ್ತಾಯಿದ್ದೀನಿ, ಯಾಕಂದರೆ ನಾನ್ ಸ್ಟಿಕ್ ಅಲ್ವಾ, ತಳ ಏನು ಹಿಡಿಯಲ್ವಲ್ಲ ಅದಕ್ಕೆ.
ಎಲ್ಲ ಬಿಟ್ಕೋತಾ ಇದೆ ನೋಡಿ ಇವಾಗ. ಇದು ಇವಾಗ ಆಗಿದೆ ನೋಡಿ. ನಾನು ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ ನೋಡಿ. ಈ ಅದಕ್ಕಾಗಿದೆ. ಪಾತ್ರೆಗೆ ನಾನು ಸ್ವಲ್ಪ ಎಣ್ಣೆ ಹಾಕಿ ಇದು ಮಾಡ್ತಾಯಿದ್ದೀನಿ. ತಟ್ಟೆ ಎಲ್ಲ ಸ್ವಲ್ಪ ಎಣ್ಣೆ ಮಾಡ್ಕೋತಾ ಇದ್ದೀನಿ. ಇದು ಇವಾಗ ನಾನು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ ನೋಡಿ. ಪ್ಲೇಟಿಗೆ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ಪಾತ್ರೆ ಬೇಕಾದ್ರೂ ತಗೋಬೋದು. ನಾನು ಸದ್ಯಕ್ಕೆ ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಅವರ್ ಇಲ್ಲಾಂದರೆ ಒನ್ ಅವರ್ ಮಾತ್ರ ಇದನ್ನು ಬಿಟ್ಟು ನಾವು ಕಟ್ ಮಾಡಿ ನೋಡೋಣ. ಇದು ಸ್ವಲ್ಪ ತಣ್ಣಗಾಗಲಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಅಂತ. ತುಂಬ ಚೆನ್ನಾಗಿ ನೀಟಾಗಾಗಿದೆ. ನಾನು ನಿಜವಾಗ್ಲೂ ಗೋಧಿ ಹಿಟ್ಟಿಂದ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತ ನಂಬಿಕೆ ಇರಲಿಲ್ಲ. ಫಸ್ಟ್ ಟೈಮ್ ಗೋಧಿ ಹಿಟ್ಟಲ್ಲಿ ಮಾಡಿರೋದು, ತುಂಬ ಚೆನ್ನಾಗಾಗಿದೆ. ನಾನು ಜಾಸ್ತಿ ಸ್ವೀಟ್ ತಿಂದಿರೋದ್ರಿಂದ ಸ್ವಲ್ಪ ಸ್ವೀಟ್ ಕಮ್ಮಿ ಇದೆ ಅಷ್ಟು ಬಿಟ್ಟರೆ ನೀಟಾಗಿ ಎಷ್ಟು ಚೆನ್ನಾಗಾಗಿದೆ ಗೊತ್ತಾ? ನೋಡಿ ಎಷ್ಟು ಚೆನ್ನಾಗಾಗಿದೆ. ತುಂಬ ಈಸಿನೂ ಕೂಡ, ತುಂಬ ಚೆನ್ನಾಗಿ ಮಾಡ್ಬೋದು ನಾವು. ತುಂಬ ಚೆನ್ನಾಗೂ ಇರುತ್ತೆ ಮಾತ್ರ, ತುಂಬ ಟೇಸ್ಟಿಯಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನಮ್ಮ ವೀಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಮಾಡೋ ಲೈಕು ಸಪೋರ್ಟಿಂದ ನಾನು ಮುಂದೆ ಒಳ್ಳೆಯ ವೀಡಿಯೋಂದ ಬರ್ತೀನಿ. ನಾನು ನಿಮ್ಮ ರೇಖಾಯಿಸ್. ಮತ್ತು ಲೈಕ್ ಮಾಡಿ, ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಪ್ರೆಸ್ ಮಾಡಿದಾಗ ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ, ದಯವಿಟ್ಟು ಅದಕ್ಕೊಂದು ಟಚ್ ಕೊಡಿ. ನಾನು ನಿಮ್ಮ ರೇಖಾಯಿಸ್, ಬಾಯ್, ಧನ್ಯವಾದಗಳು.